ಇವಾಗ ನಾನು ನಿಮಗೆ ರೆಗ್ಯುಲರ್ ಮತ್ತು ಎನ್ ಪಿ ಎಚ್ ಇನ್ಸುಲಿನ್ ತಗೊಳ್ಳುವಾಗ ಹೇಗೆ ಇನ್ಸುಲಿನ್ನ ಮಿಕ್ಸ್ ಮಾಡಬೇಕು ಅಂತ ಹೇಳ್ಕೊಡ್ತೇನೆ. ಇಂಪಾರ್ಟೆಂಟಾಗಿ ಇವಾಗ ಫಸ್ಟ್ ನೀವು ನೋಡಬೇಕಿರೋದು ಏನಂದರೆ, ಈ ಇನ್ಸುಲಿನ್ ಬಾಟಲ್ ಮೇಲೆ ಏನು ನಂಬರ್ ಬರ್ತಿದೆ ಅಂತ. ಇಲ್ಲಿ ನಲ್ವತ್ತು I U per M L ಅಂತ ಇದೆ. ಮತ್ತು ಈ ಬಾಟ್ಲಲ್ಲೂ ನೋಡಿದಾಗ ಎನ್ ಪಿ ಎಚ್ ಮೇಲೆ ನಲ್ವತ್ತು I U per M L ಅಂತ ಇದೆ. ಸೊ ಎರಡೂ ಬಾಟ್ಲಲ್ಲಿ ನಲ್ವತ್ತು I U per M L M L ಇರೋದ್ರಿಂದ ಅದ್ರ ಜೊತೆಗೆ ಉಪಯೋಗಿಸೋ ಸೂಜಿ ಮೇಲೂ ಅಷ್ಟೇ ನಲ್ವತ್ತಂತ ಇರಲೇಬೇಕು. ಸೊ ಕೆಂಪು ಬಣ್ಣದ ಸೂಜಿ. ಸೊ ಇದ್ರ ಮೇಲೂ ನಲ್ವತ್ತಿದೆ, ಇದ್ರ ಮೇಲೂ ನಲ್ವತ್ತಿದೆ, ಇದ್ರ ಮೇಲೂ ನಲ್ವತ್ತಿದೆ. ಇದು ತುಂಬ ಇಂಪಾರ್ಟೆಂಟ್ ನೋಡೋದು. ಇವಾಗ ನೀವು ಇನ್ಸುಲಿನ್ ಐದು ಯೂನಿಟ್ ರೆಗ್ಯುಲರ್ ಮತ್ತು ಐದು ಯೂನಿಟ್ ಎನ್ ಪಿ ಎಚ್ ತೊಗೊಳ್ತಾ ಇದ್ದರೆ ಅದನ್ನ ಹೆಂಗೆ ಮಿಕ್ಸ್ ಮಾಡೋದಂತ ಹೇಳ್ಕೊಡ್ತೀನಿ. ಫಸ್ಟು ಈ ಹಾಲು ಥರ ಇನ್ಸುಲಿನ್ನ ಒಂದು ಹದಿನೈದು ಸಲ ಈ ಥರ ತಿರುಗಿಸಿ ಮಿಕ್ಸ್ ಮಾಡ್ಕೊಳ್ಳಿ. ಅದರಾದಮೇಲೆ ಇನ್ಸುಲಿನ್ ತಗೊಳ್ಳೋದಕ್ಕಿಂತ ಮುಂಚೆ ನಾವು ಈ ಎರಡು ಬಾಟ್ಲಲ್ಸ್ ಬಾಟಲ್ಸಲ್ಲೂ ಗಾಳಿ ಬಿಡಬೇಕು ಫಸ್ಟು. ಸೊ ಐದು ಯೂನಿಟ್ ಎನ್ ಪಿ ಎಚ್ ಮತ್ತು ಐದು ಯೂನಿಟ್ ರೆಗ್ಯುಲರ್ ತೊಗೊಳ್ತಾ ಇರುವಾಗ ಐದು ಯೂನಿಟ್ ಎನ್ ಪಿ ಎಚ್ ತೊಗೊಳ್ತೀರಾ ಅಂದರೆ ಫಸ್ಟು ಐದು ಯೂನಿಟಷ್ಟು ಗಾಳಿ ಎಳ್ಕೋಬೇಕು ನೀವು. ಅದರಾದಮೇಲೆ ಈ ಹಾಲಿನ ಥರ ಇರೋ ಇನ್ಸುಲಿನಲ್ಲಿ ಚುಚ್ಚಿ ಗಾಳಿನ ಒಳಗೆ ಬಿಡಬೇಕು. ನೆಕ್ಸ್ಟ್ ನೀರು ಥರ ಇರೋ ಇನ್ಸುಲಿನಲ್ಲೂ ನಾವು ಗಾಳಿ ಬಿಡಬೇಕು. ಸೊ ಇದನ್ನು ಐದು ತೊಗೋಬೇಕಿದೆ, ಅದಕ್ಕೆ ಅಷ್ಟೇ ಗಾಳಿ ಎಳ್ಕೊಳ್ತೀವಿ, ಐದು ಯೂನಿಟಷ್ಟು. Then ಇದರೊಳಗೆ ಚುಚ್ಚಿ ಗಾಳಿನ ಬಿಡಬೇಕು. ಇವಾಗ ನಾವು ಇನ್ಸುಲಿನ್ ಎಳ್ಕೊಳ್ಳೋಣ. ಸೊ ಇನ್ಸುಲಿನ್ ಎಳ್ ಎಳ್ಕೊಳ್ಳೋವಾಗ ಫಸ್ಟು ನಾವು ನೀರು ಥರ ಇರೋ ಇನ್ಸುಲಿನ್ನ ಎಳ್ಕೋಬೇಕು. ಬಟ್ ಗಾಳಿ ಬಿಡೋವಾಗ ಫಸ್ಟು ಹಾಲಲ್ಲಿ ಗಾಳಿ ಬಿಡಬೇಕು. ಸೊ ಇದನ್ನು ಉಲ್ಟಾ ಮಾಡಿ ಈ ಥರ ಈ ಥರ ಇಟ್ಕೊಂಡು ಎಳೀರಿ ಐದು ಬರೋ ತನಕ. ಇನ್ ಕೇಸ್ ಅದ್ರ ಒಳಗೆ ಏರ್ ಬಬಲ್ ಏನಾದರೂ ಇದ್ದರೆ ಎಕ್ಸ್ಟ್ರಾ ತಗೊಳ್ಳಿ, ತಿರ್ಗಾ ಈ ಥರ ಟ್ಯಾಪ್ ಮಾಡಿಕೊಂಡು ಸರಿ ಮಾಡ್ಕೋಬೋದು. ಓಕೆ, ಸೊ ಐದು ಯೂನಿಟ್ ಎಳ್ಕೊಂಡಿದ್ದೀನಿ ನಾನು ನೀರಾಗಿರೋ ಇನ್ಸುಲಿನ್. ಇವಾಗ ನಾನು ನೆಕ್ಸ್ಟ್ ಹಾಲಾಗಿರೋ ಇನ್ಸುಲಿನ್ನ ತೊಗೋಬೇಕು. ಸೊ ಆಲ್ರೆಡಿ ನಾನು ಐದು ಯೂನಿಟ್ ನೀರಾಗಿರೋ ಇನ್ಸುಲಿನ್ ತೊಗೊಂಡಿದ್ದೀನಿ. ಐದು ಪ್ಲಸ್ ಐದು ಹಾಲಾಗಿರೋ ಇನ್ಸುಲಿನ್ ತೊಗೋಬೇಕಿದೆ. ಸೊ ಐದು ಪ್ಲಸ್ ಐದು ಹತ್ತಾಗತ್ತಲ್ವ? ಸೊ ಇದನ್ನು ಎಳೀರಿ ಹತ್ತು ಬರೋ ತನಕ. ಸೊ ಇವಾಗ ಎರಡು ಇನ್ಸುಲಿನ್ ಸೇರಿಸಿ ಹತ್ತಂತ ಆಗಿದೆ. ಸೊ ಇವಾಗ ಇದರಲ್ಲಿ ಎರಡು ಇನ್ಸುಲಿನ್ ಮಿಕ್ಸ್ ಆಗಿದೆ. ಇವಾಗ ಇದನ್ನು ತೆಗೆದು ನೀವು ಇನ್ಸುಲಿನ್ ತೊಗೋಬೋದು.